ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ. ನೀವು ನನ್ನ ಜಪಾನ್ ವಿಡಿಯೋ ಸೀರೀಸ್ ನೋಡಿದ್ರಾ ಇಲ್ವಾ? ನೋಡಲಿಲ್ಲ ಅಂದರೆ ಇವಾಗಲೇ ಹೋಗಿ ಜಪಾನ್ ವಿಡಿಯೋ ಸೀರೀಸ್ ಫಸ್ಟ್ ನೋಡಿ, ಅದರ ನಂತರ ಈ ವಿಡಿಯೋ ನೋಡ್ಲಿಕ್ಕೆ ಬನ್ನಿ. ಯಾಕಂದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಜಪಾನ್ ಟ್ರಿಪ್ ಪ್ಲ್ಯಾನ್ ಮಾಡಲಿಕ್ಕೆ ಬೇಕಾಗೋ ಟಿಪ್ಸ್ ಮತ್ತು ಬಜೆಟ್ ಇನ್ಫಾರ್ಮೇಷನ್ ಕೊಡೋದ್ರಲ್ಲಿದ್ದೇನೆ. ಸೊ ಸ್ಟಾರ್ಟ್ ಮಾಡೋಣ. ಜಪಾನ್ ತುಂಬಾ ಬ್ಯೂಟಿಫುಲ್ ಕಂಟ್ರಿ. ಇದನ್ನು ನೀವು ಫುಲ್ ಒಂದೇ ಟ್ರಿಪ್ಪಲ್ಲಿ ಕವರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನಮ್ಮ ಈ ಟ್ರಿಪ್ಪಲ್ಲಿ ಕವರ್ ಮಾಡಿರೋದು city area, maximum city area cover ಮಾಡಿದ್ದೇವೆ. ನಾವು ನಾಲ್ಕು ಪ್ಲೇಸಿಗೆ ಹೋಗಿದ್ವಿ, ಒಸಾಕಾ, ಕ್ಯೋಟೋ, ಹಕೋನೆ ಮತ್ತು ಟೋಕಿಯೋ. ಇದರಲ್ಲಿ ಒಸಾಕಾ, ಕ್ಯೋಟೋ ಮತ್ತು ಟೋಕಿಯೋ ಇದು ಸಿಟಿ, ಇದನ್ನು ಗೋಲ್ಡನ್ ರೌಟ್ ಅಂತ ಕರೀತಾರೆ. ಇದ್ರ ಜೊತೆ ಜೊತೆಗೆ ಜನರು ಹಕೋನೆ ಮತ್ತು ಹಿರೋಶಿಮಾ ಕೂಡ ಕವರ್ ಮಾಡ್ತಾರೆ. ಸೊ ನಾವು ಹಿರೋಶಿಮಾ ಕವರ್ ಮಾಡಿಲ್ಲ, ಹಕೋನೆ ಕವರ್ ಮಾಡಿದ್ವಿ. ನಿಮ್ಗೇನಾದರೂ ವಿಲೇಜ್ ಫೀಲ್ ಬೇಕು ಅಂತ ಹೇಳಿದರೆ, ಜಪಾನ್ನ ಈ ಕಂಟ್ರಿ ಸೈಡ್ ಹೇಗಿದೆ ಅಂತ ನೋಡಬೇಕು ಅಂತ ಹೇಳಿದರೆ, ನೀವು ನಾರ್ತ್ ಮತ್ತು ಸೌತ್ ಜಪಾನಿಗೆ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಸಪಾರೋ, ಹೊಕೈಡೋ ಮತ್ತು ಫುಕೋಕಾ ಇದೆಲ್ಲ ಪ್ಲೇಸಿಗೆ ನೀವು ಹೋಗ್ಬೋದು. ಜಪಾನ್ ಟ್ರಿಪ್ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾರೆ, ಬಟ್ ನೀವು ಪ್ರಾಪರ್ ಬಜೆಟ್ ಪ್ಲ್ಯಾನ್ ಮಾಡಿದ್ರೆ ನಿಮಗೆ ಈ ಟ್ರಿಪ್ ತುಂಬಾ ರೀಸನೇಬಲ್ ಅಮೌಂಟಲ್ಲಿ ಕವರ್ ಮಾಡ್ಬೋದು. ಅದರ first step flight tickets book ಮಾಡೋದು. ಸೊ ಇಂಡಿಯಾದಿಂದ ಜಪಾನ್ಗೆ ಎರಡು ಡೈರೆಕ್ಟ್ ಫ್ಲೈಟ್ಸ್ ಇದೆ. ಒಂದು Japan Airlines J A L, ಇನ್ನೊಂದು All Nippon Airways A N A ANA. So ANA flight ನಿಮಗೆ ಡೆಲ್ಲಿ ಮತ್ತು ಮುಂಬೈಯಿಂದ ಡೈರೆಕ್ಟ್ ಫ್ಲೈಟ್ ಇದೆ, ಬಟ್ ಜೆ ಎ ಎಲ್ ಡೆಲ್ಲಿಯಿಂದ ಇದೆ. ಸೊ ನಾವು ಬುಕ್ ಮಾಡಿರೋದು ಆ್ಯನಾ ಫ್ಲೈಟ್. ಈ ಎರಡು ಏರ್ಲೈನ್ಸಲ್ಲಿ ನಿಮಗೆ ವರ್ಷದಲ್ಲಿ ಸುಮಾರು ಸತಿ ಆಫರ್ಸ್ ಅನೌನ್ಸ್ ಮಾಡ್ತಾರೆ. ಮೂರ್ನಾಲ್ಕು ದಿನದ ಡ್ಯೂರೇಷನಲ್ಲಿ ನಿಮಗೆ ಆಫರ್ಸ್ ಅವೈಲೇಬಲ್ ಇರ್ತದೆ. ಸೊ ನೀವು ಅವರ ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡ್ತಾ ಇದ್ದರೆ ನಿಮ್ಗೆ ಆಫರ್ಸ್ ಅವೈಲ್ ಮಾಡ್ಬೋದು. ಆಫರ್ ಪ್ರಕಾರ ಆಲ್ಮೋಸ್ಟ್ ಫಿಫ್ಟಿ ತೌಸಂಡ್ ರುಪೀಸಲ್ಲಿ ನೀವು ಜೆ ಎಲ್ ಫ್ಲೈಟ್ ಬುಕ್ ಮಾಡ್ಬೋದು ರೌಂಡ್ ಟ್ರಿಪ್. ಮತ್ತು ಆ್ಯನದಲ್ಲಿ ಫ್ಲೈಟ್ ಬುಕ್ ಮಾಡಬೇಕು ಅಂತ ಹೇಳಿದ್ರೆ approximately forty thousand round trip ಕಾಸ್ಟಲ್ಲಿ ನೀವು ಬುಕ್ ಮಾಡ್ಬೋದು. ಆದರೆ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದರೆ, ಆ್ಯನದಲ್ಲಿ ನಿಮಗೆ ಜಪಾನ್ನ ಇಂಟರ್ನಲ್ ಫ್ಲೈಟ್ ಟಿಕೆಟ್ ಕೂಡ ಫ್ರೀಯಾಗಿ ಸಿಗ್ತದೆ. ಎಸ್, ಅದಕ್ಕೆ ನಾವು ಆ್ಯನದಲ್ಲಿ ಬುಕ್ ಮಾಡಿದ್ದು.
ಅದು ತುಂಬ ಚೀಪಾಗಿ ಆಗೋಯ್ತು ನಮ್ಮ ಟ್ರಿಪ್. ಸೊ ಇನ್ನೊಂದು ನೀವು ಮೇಯ್ನ್ ವಿಷಯ ಏನು ನೆನಪಲ್ಲಿಡ್ಬೇಕಂತ ಹೇಳಿದರೆ, ಈ ಟಿಕೆಟ್ಸ್ ಬುಕ್ ಮಾಡಬೇಕಾದ್ರೆ ನಿಮಗೆ ಇಂಟರ್ನಲ್ ಫ್ಲೈಟ್ ಕೂಡ ಫ್ರೀ ಬೇಕು ಅಂತ ಹೇಳಿದರೆ, ಮೇಯ್ನ್ ಟಿಕೆಟ್ ಬುಕ್ ಮಾಡಬೇಕಾ ಮಾಡಬೇಕಾದ್ರೇ ನೀವು ಇಂಟರ್ನಲ್ ಫ್ಲೈಟ್ ಟಿಕೆಟ್ ಕೂಡ ಅದರೊಟ್ಟಿಗೆ ಬುಕ್ ಮಾಡಬೇಕಾಗ್ತದೆ. ಇಲ್ಲ ಅಂತ ಹೇಳಿದರೆ ನಿಮಗೆ ಆ ಆಫರ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಜಪಾನಿಗೆ ಟ್ರಾವೆಲ್ ಮಾಡಬೇಕಂತ ಹೇಳಿದರೆ ಯಾವ ಮಂತಲ್ಲಿ ಟ್ರಾವೆಲ್ ಮಾಡಬೇಕು? ಜಪಾನಲ್ಲಿ ನಾಲ್ಕು ಸೀಸನ್ಸ್ ಇದೆ. ನೀವು ಟ್ರಾವೆಲ್ ಮಾಡಬೇಕಂತ ಹೇಳಿದರೆ ಎರಡು ಸೀಸನ್ ತುಂಬಾ ಪಾಪ್ಯುಲರ್, ಸ್ಪ್ರಿಂಗ್ ಮತ್ತು ಆಟಮ್. ಸ್ಪ್ರಿಂಗ್ ಸೀಸನ್ ಮಾರ್ಚಿಂದ ಮೇ ತನಕ ಇರ್ತದೆ. ಈ ಟೈಮಲ್ಲಿ ಎಲ್ಲ ಕಡೆ ಪಿಂಕ್ ಪಿಂಕ್ ಫ್ಲವರ್ಸ್ ಇರ್ತದೆ, ತುಂಬಾ ಬ್ಯೂಟಿಫುಲ್ ಆಗಿರ್ತದೆ ಸಿಟಿ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದರೆ, ಈ ಚೆರಿ ಬ್ಲಾಸಮ್ ಸೀಸನ್ ಇದೆ ಅಲ್ಲ, ಈ ಪಿಂಕ್ ಫ್ಲವರ್ ಸೀಸನ್, ಇದು ಫಿಫ್ಟೀನ್ ಡೇಸ್ ಡ್ಯೂರೇಷನ್ ಮಾತ್ರ ಇರ್ತದೆ. ಸೊ ನೀವು ಡೇಟ್ಸ್ ಟ್ರ್ಯಾಕ್ ಮಾಡಬೇಕಾಗ್ತದೆ. ಅಪ್ರಾಕ್ಸಿಮೇಟ್ಲಿ ಏಪ್ರಿಲ್ ಫಸ್ಟ್ ವೀಕಿಂದ ಸೆಕೆಂಡ್ ವೀಕ್ ಮಿಡಲಲ್ಲಿ ಈ ಚೆರಿ ಬ್ಲಾಸಮ್ ಸೀಸನ್ ಇರ್ತದೆ. ಬಟ್ ಎವ್ರಿ ಇಯರ್ ಸೇಮ್ ಇರೋದಿಲ್ಲ ಡೇಟ್, ಹಾಗಾಗಿ ನೀವು ಡೇಟ್ಸ್ ಟ್ರ್ಯಾಕ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಟ್ರ್ಯಾಕರ್ಸ್ ಇರ್ತವೆ. ನಾನು ನಿಮಗೆ ಆನ್ಲೈನ್ ಟ್ರ್ಯಾಕರ್ ಲಿಂಕ್ ಕೊಡ್ತೇನೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಈ ಟೈಮಲ್ಲಿ ಟೆಂಪ್ರೇಚರ್ ತುಂಬಾ ಪ್ಲೆಸೆಂಟ್ ಇದೆ, ಅಂದರೆ ತುಂಬ ಜಾಸ್ತಿ ಚಳಿನೂ ಇಲ್ಲ, ಮ್ಯಾನೇಜಬಲ್ ಕಂಡೀಷನ್ ಇರ್ತದೆ. ಸೊ ಹಾಗಾಗಿ ಒಳ್ಳೆ ಸೀಸನ್ ಹೋಗಲಿಕ್ಕೆ. ಬಟ್ ಚೆರಿ ಬ್ಲಾಸಮ್ ಸೀಸನ್ ಆದ್ರಿಂದ ತುಂಬಾ ಟೂರಿಸ್ಟ್ ಬರ್ತಾರೆ. ಸೊ ಹಾಗಾಗಿ ಎಲ್ಲ ಕಡೆ ಪ್ರೈಸಸ್ ತುಂಬಾ ಹೈ ಆಗಿರ್ತದೆ. ಸೆಕೆಂಡ್ ಸೀಸನ್ ಸಮ್ಮರ್, ಇದು ಜೂನ್ನಿಂದ ಆಗಸ್ಟ್ ತನಕ ಇರ್ತದೆ. ಜಪಾನಲ್ಲಿ ಸಮ್ಮರ್ ಮತ್ತು ರೇನಿ ಸೀಸನ್ ಎರಡು ಒಟ್ಟಿಗೆ ಇರ್ತದೆ. ಸೊ ಹಾಗಾಗಿ ಜೂನ್ ಸ್ಟಾರ್ಟಿಂಗಿಂದ ಮಿಡ್ ಜುಲೈ ತನಕ ಇಲ್ಲಿ ಮಳೆ ಬರ್ತಾ ಇರ್ತದೆ. ಸೊ ಮಳೆಗಾಲದಲ್ಲಿ ಸುತ್ತಾಡಲಿಕ್ಕೆ ಅಷ್ಟು ಕಂಫರ್ಟೇಬಲ್ ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಆ ಟೈಮಲ್ಲಿ ಟೂರಿಸ್ಟ್ ತುಂಬ ಕಡಿಮೆ ಇರ್ತಾರೆ. ಬಟ್ ನಿಮ್ಗೇನಾದ್ರು ಮೌಂಟ್ ಫೂಜಿ ಕ್ಲೈಂಬ್ ಮಾಡ್ಬೇಕಂತ ಹೇಳಿದರೆ ನೀವು ಜುಲೈಯಲ್ಲಿ ಪ್ಲ್ಯಾನ್ ಮಾಡ್ಬೋದು trip. Next season autumn season, ಇದು ಸೆಪ್ಟೆಂಬರಿಂದ ನವೆಂಬರ್ ತನಕ ಇರ್ತದೆ. ಈ ಟೈಮಲ್ಲಿ ನಿಮಗೆ ಎಲ್ಲೆಂದರಲ್ಲಿ ಬ್ರೌನ್, ಆರೆಂಜ್, ಯೆಲ್ಲೋ ಕಲರ್ ಇದು ಎಲೆಗಳು ತೋರ್ತವೆ. ತುಂಬಾನೇ ಬ್ಯೂಟಿಫುಲ್ ಸೀಸನ್. ನನಗೆ ಪರ್ಸ್ನಲಿ ಅನಿಸ್ತದೆ ಚೆರಿ ಬ್ಲಾಸಮ್ಗಿಂತ ಆಟಮ್ ಸೀಸನ್ ನೋಡಲಿಕ್ಕೆ ಇನ್ನೂ ಜಾಸ್ತಿ ಚೆನ್ನಾಗಿರ್ತದೆ, ಯಾಕಂದರೆ ಕಲರ್ಫುಲ್ ಆಗಿರ್ತದೆ. ಬಟ್ ಚೆರಿ ಬ್ಲಾಸಮ್ ಸೀಸನ್ಗಿಂತ ಈ ಆಟಮ್ ಸೀಸನಲ್ಲಿ ಚಳಿ ಜಾಸ್ತಿ ಇರ್ತದೆ. ನಿಮಗೆ ಚಳಿ ಅಡ್ಡಿಲ್ಲ ಅಂತ ಹೇಳಿದರೆ ಈ ಸೀಸನ್ ಬೆಸ್ಟ್ ಹೋಗಲಿಕ್ಕೆ. ಬಟ್ ಇದು ಕೂಡ ಟೂರಿಸ್ಟ್ ಸೀಸನ್, ಹಾಗಾಗಿ ಪ್ರೈಸಸ್ ತುಂಬಾ ಹೈ ಇರ್ತದೆ. Fourth and last season winter season, ಇದು ಡಿಸೆಂಬರಿಂದ ಫೆಬ್ರವರಿವರೆಗೆ ಇರ್ತದೆ. ಇದು ಫೆಸ್ಟಿವಲ್ ಸೀಸನ್, ನಿಮ್ಗೆ ಗೊತ್ತು ಕ್ರಿಸ್ಮಸ್ ಎಲ್ಲ ಬರ್ತದೆ. ಸಮ್ಮರ್ ಸೀಸನಲ್ಲಿ ಕೂಡ ಫೆಸ್ಟಿವಲ್ಸ್ ಇದೆ ಜಪಾನಲ್ಲಿ. ಬಟ್ ಡಿಸೆಂಬರ್ ಸೀಸನ್ ಸ್ವಲ್ಪ ಜಾಸ್ತಿನೇ ಸ್ಪೆಷಲ್. ಸೊ ಹಾಗಾಗಿ ಎಲ್ಲ ಕಡೆ ತುಂಬಾ ಲೈಟಿಂಗ್, ಸ್ನೋ ಸ್ಪೋರ್ಟ್ಸ್ ಸುಮಾರೆಲ್ಲ ಇರ್ತದೆ ಆಕ್ಟಿವಿಟಿ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಈ ಟೈಮಲ್ಲಿ ಜಪಾನ್ನಲ್ಲಿ ಕೂಡ ಲಾಂಗ್ ಹಾಲಿಡೇಸ್ ಇರ್ತದೆ, ಇಂಟರ್ನಲಿ ಎಲ್ರಿಗೆ ಹಾಲಿಡೇಸ್ ಇರ್ತದೆ. ಸೊ ಹಾಗಾಗಿ ಜಪಾನ್ನ ಲೋಕಲ್ ಜನರು ಕೂಡ ಈ ಟೈಮಲ್ಲಿ ವೆಕೇಶನಿಗೆ ಹೋಗ್ತಾರೆ. ಸೊ ನೀವು ಇಮ್ಯಾಜಿನ್ ಮಾಡ್ಬೋದು, ಟೂರಿಸ್ಟ್ ಪ್ಲಸ್ ಲೋಕಲ್ಸ್ ಎಲ್ಲೂ ಕಾಲಿಡ್ಲಿಕ್ಕೆ ಜಾಗ ಇರೋದಿಲ್ಲ, ಅಷ್ಟು ಜಾಸ್ತಿ ಕ್ರೌಡ್ ಇರ್ತದೆ. ಸೊ ನನ್ನ ಪ್ರಕಾರ ನೀವು ಈ ಸೀಸನಲ್ಲಿ ಹೋಗಲೇಬೇಡಿ. ಜಪಾನಿಗೆ ಹೋಗಬೇಕಾದ್ರೆ ವೀಸಾ ಹೇಗೆ ಅಪ್ಲೈ ಮಾಡೋದು? ಟೂರಿಸ್ಟ್ ವೀಸಾ ಅಪ್ಲೈ ಮಾಡಲಿಕ್ಕೆ ಎರಡು ಟೈಪಲ್ಲಿ ಅಪ್ಲೈ ಮಾಡ್ಬೋದು. ಒಂದು, ನೀವು ಶಾರ್ಟ್ ಡ್ಯೂರೇಷನಿಗೆ ಹೋಗೋದಂತ ಹೇಳಿದರೆ, ಹದಿನೈದು ದಿನಕ್ಕಿಂತ ಕಡಿಮೆ ದಿನ ನೀವು ಜಪಾನಲ್ಲಿ ಇರ್ತೀರಂತ ಹೇಳಿದರೆ ನೀವು ಆನ್ಲೈನ್ ಇ ವೀಸಾ ಅಪ್ಲೈ ಮಾಡ್ಬೋದು. ಆದರೆ ಹದಿನೈದು ದಿನಕ್ಕಿಂತ ಜಾಸ್ತಿ ದಿನ ನೀವು ಟ್ರಿಪ್ ಪ್ಲಾನ್ ಮಾಡ್ತೀರಂತ ಹೇಳಿದರೆ ನೀವು ಜಪಾನ್ ಕನ್ಸುಲೇಟ್ಗೆ ಇನ್ ಪರ್ಸನ್ ಹೋಗಿ ಅಪ್ಲೈ ಮಾಡಬೇಕಾಗ್ತದೆ. ಕನ್ಸುಲೇಟಿದ ಲಿಂಕ್ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ. ನಮಗೆ ಫೈವ್ ಇಯರ್ಸ್ ಇದು ಮಲ್ಟಿ ಎಂಟ್ರಿದು ಟೂರಿಸ್ಟ್ ವೀಸಾ ಸಿಕ್ಕಿದೆ. Travel insurance must and should, ನೀವು ಅಪ್ಲೈ ಮಾಡಲೇಬೇಕು. ಆನ್ಲೈನ್ ಅಪ್ಲೈ ಮಾಡ್ಬೋದು. ನಾವು ಟಾಟಾ ಏಜಿದು ಟ್ರಾವೆಲ್ ಇನ್ಶೂರೆನ್ಸ್ ತಗೊಂಡಿದ್ವಿ. ಜಪಾನ್ನ ಕರೆನ್ಸಿ ಯೆನ್. ಜಪಾನಲ್ಲಿ ಮೇಜರ್ಲಿ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ನಡೀತದೆ, ಆನ್ಲೈನ್ ಪೇಮೆಂಟ್ಸ್ ಎಲ್ಲ ಇಲ್ಲ. ಬಟ್ ನೀವೇನಾದ್ರು ಕನ್ವೀನಿಯನ್ಸ್ ಸ್ಟೋರ್ಸ್ ಇಲ್ಲ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಸಿಗೆಲ್ಲ ಹೋದರೆ ಅಲ್ಲಿ ನಿಮಗೆ ಕಾರ್ಡ್ ಪೇಮೆಂಟ್ ಅವೈಲೇಬಲ್ ಇದೆ. ಬಟ್ ಅದು ಬಿಟ್ಟು ನೀವು ನಿಮ್ಮ ಊಟ ತಿಂಡಿಗೆ ಇಲ್ಲ ಸ್ಟ್ರೀಟ್ ಶಾಪಿಂಗ್ ಇಲ್ಲ ಯಾವ್ದಾದ್ರು ಟೂರಿಸ್ಟ್ ಅಟ್ರಾಕ್ಷನ್ಸಿಗೆ ನೀವು ಹೋಗಿ ಅಲ್ಲಿ ಎಂಟ್ರಿ ಫೀಸ್ ಕೊಡಬೇಕು ಅಂತ ಹೇಳಿದರೆ ಕ್ಯಾಶಲ್ಲೇ ಪೇಮೆಂಟ್ ಮಾಡಬೇಕಾಗ್ತದೆ. ಸೊ ನೀವು ಇಂಡಿಯಾದಿಂದ ಹೋಗಬೇಕಾದ್ರೆ ಸ್ವಲ್ಪ ಕರೆನ್ಸಿ ಕನ್ವರ್ಷನ್ ಮಾಡಿಬಿಟ್ಟು ಯೆನ್ ತಗೊಂಡು ಹೋಗಿ, ಜಾಪನೀಸ್ ಕರೆನ್ಸಿ ತಗೊಂಡು ಹೋಗಿ, ಮತ್ತು ಉಳಿದದ್ದು maximum currency U S D ತಗೊಂಡು ಹೋಗಿ. ಯಾಕಂದರೆ ಜಪಾನಲ್ಲಿ ಯು ಎಸ್ ಡಿಯಿಂದ ನೀವು ಯೆನ್ನಿಗೆ ಕನ್ವರ್ಟ್ ಮಾಡಿದ್ರೆ ಕನ್ವರ್ಷನ್ ರೇಟ್ ಬೆಟರ್ ಇದೆ. ಮತ್ತು ನಿಮಗೆ ಕರೆನ್ಸಿ ಕನ್ವರ್ಷನ್ ಮಾಡಬೇಕಂತ ಹೇಳಿದರೆ airport, A T Ms, currency conversion shops ಮತ್ತು ಕನ್ವೀನಿಯನ್ಸ್ ಸ್ಟೋರ್ಸಲ್ಲೆಲ್ಲ ಕನ್ವರ್ಟ್ ಮಾಡ್ಬೋದು. ಬಟ್ ನೀವು ಕನ್ವೀನಿಯನ್ಸ್ ಸ್ಟೋರಿಗೆ ಹೋದರೆ ರೇಟ್ ಅಷ್ಟೊಂದು ಗ್ರೇಟ್ ಇಲ್ಲ. ಸೊ ಕರೆನ್ಸಿ ಕನ್ವರ್ಷನ್ ಶಾಪ್ಸ್ ಇರ್ತದೆ, ಅಲ್ಲಿಗೆ ಹೋಗಿ ಕರೆನ್ಸಿ ಕನ್ವರ್ಟ್ ಮಾಡಿದ್ರೆ ಬೆಟರ್ ರೇಟ್ ಸಿಗ್ತದೆ. Second best option A T Ms. ಜಪಾನಲ್ಲಿ ಸಿಮ್ ಕಾರ್ಡ್ ಎಲ್ಲಿ ಪರ್ಚೇಸ್ ಮಾಡ್ಬೋದು? ಸಿಮ್ ಕಾರ್ಡ್ ನೀವು ಏರ್ಪೋರ್ಟ್ ಇಲ್ಲ ಯಾವುದೇ ಟೂರಿಸ್ಟ್ ಸೆಂ ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರಲ್ಲಿ ಪರ್ಚೇಸ್ ಮಾಡ್ಬೋದು. ನೀವು ಎಲ್ಲಿ ಉಳ್ಕೊಂಡಿದ್ದೀರಿ ನೋಡಿ, ಅಲ್ಲಿ ಜಸ್ಟ್ ಗೂಗಲ್ ಮಾಡಿ ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರ್ ಎಲ್ಲಿದೆ ಅಂತ ಹೇಳಿ ನಿಯರೆಸ್ಟ್ ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರ್ಗೆ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು ಸಿಮ್ ಕಾರ್ಡ್.
ಜಪಾನಲ್ಲಿ ಅಕೊಮಡೇಷನ್ ಆಪ್ಷನ್ಸ್ ಏನೇನಿದೆ? ನೀವೇನಾದ್ರು Airbnb book ಮಾಡೋದಂತ ಯೋಚನೆ ಮಾಡ್ತಿದ್ದೀರ ಅಂತ ಹೇಳಿದರೆ ಬೇಡ, ಮಾಡಬೇಡಿ. Because Airbnb ಜಪಾನಲ್ಲಿ ತುಂಬ ಎಕ್ಸ್ಪೆನ್ಸಿವ್. ಟ್ರೆಡಿಷ್ನಲ್ ರೋಕಾನ್ಸ್ ಅಂದರೆ ಜಪಾನೀಸ್ ಟ್ರೆಡಿಷ್ನಲ್ ಹೌಸಸ್ ಇದೆ ಅಲ್ಲ, ಅದು ಕೂಡ ತುಂಬ ಎಕ್ಸ್ಪೆನ್ಸಿವ್ ಇರ್ತದೆ. ಸೊ ನೀವು ಎಲ್ಲಿ ಉಳ್ಕೊಳ್ತಿದ್ದೀರಿ ನೋಡಿ, ಆ ಸಿಟಿಯಲ್ಲಿ ಮೆಟ್ರೋ ಸ್ಟೇಷನ್ ಹತ್ತಿರ ಬಿಸ್ನೆಸ್ ಹೋಟೆಲ್ಸ್ ಇರ್ತದೆ. ಸೊ ಬಿಸ್ನೆಸ್ ಹೋಟೆಲ್ಸ್ ಅಂತ ಹೇಳಿದ್ರೆ ತುಂಬ ಚಿಕ್ಕ ಚಿಕ್ಕ ರೂಮ್ಸ್ ಇರ್ತದೆ ಅದರಲ್ಲಿ. ಬಟ್ ಏನೇನು ಅಮ್ಯುನಿಟಿ ಬೇಕು, ಬೇಸಿಕ್ ಅಮ್ಯುನಿಟೀಸ್ ಎಲ್ಲನೂ ಅವೈಲೇಬಲ್ ಇರ್ತದೆ. ನಾವು ಎಲ್ಲೆಲ್ಲಿ ಉಳ್ಕೊಂಡಿದ್ವಿ ಅಂತ ಹೇಳಿ ನಾನು ನಿಮಗೆ ಆಲ್ರೆಡಿ ಜಪಾನ್ ವಿಡಿಯೋ ಸೀರೀಸಲ್ಲಿ ಹೇಳಿದ್ದೇನೆ. ಸೊ ನೀವು ಹೋಗಿ ಆ ವಿಡಿಯೋಸ್ ನೋಡಿ, ನಾವು ಉಳ್ಕೊಂಡಿರೋ ಹೋಟೆಲೇ ನಿಮಗೆ ಬುಕ್ ಮಾಡಬೇಕು ಅಂತ ಹೇಳಿದರೆ ಬುಕ್ ಮಾಡಿ. ನಮ್ಮ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಓವರ್ ಆಲ್ ಬಜೆಟ್ ಇಂಡಿವಿಜುವಲ್ನ ಟ್ರಾವೆಲ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗ್ತದೆ. ಆದರೂ ಮಿನಿಮಮ್ ನಮಗೆ ಎಷ್ಟು ಖರ್ಚಾಗ್ತದೆ ಅಂತೇಳಿ ನೋಡೋಣ. ಫಸ್ಟ್ Visa. ವೀಸಾಗೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಮಾತ್ರ. ಅದು ಕೂಡ ನಿಮಗೆ Visa ಇಶ್ಯೂ ಆದರೆ ಮಾತ್ರ ನೀವು ಪೇ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಪೇ ಮಾಡೋ ಅವಶ್ಯಕತೆ ಇಲ್ಲ. Next travel insurance. Travel insurance individual ಮೇಲೆ ಡಿಪೆಂಡ್ ಆಗ್ತದೆ, because age, number of days travel ಮತ್ತು ಹೆಲ್ತ್ ಹಿಸ್ಟ್ರಿ, ಈ ಎಲ್ಲ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿ ಟ್ರಾವೆಲ್ ಇನ್ಶೂರೆನ್ಸ್ ನಿಮಗೆ ಸಿಗ್ತದೆ. ಅದು ಪ್ರೀಮಿಯಮ್ ಅರೌಂಡ್ ನಿಮಗೆ ಫೈವ್ ಹಂಡ್ರೆಡಿಂದ ಫೈವ್ ತೌಸಂಡ್ ಮಿಡ್ಲಲ್ಲಿ ಇರ್ಬೋದು. ನನಗೆ Tata A I G travel insurance per person thousand ರುಪೀಸಲ್ಲಿ ಸಿಕ್ಕಿದೆ. ಥರ್ಡ್ ಫ್ಲೈಟ್. ಫ್ಲೈಟ್ ಕಾಸ್ಟ್ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೇನೆ. ನಮಗೆ ಫಾರ್ಟಿ ತೌಸಂಡ್ನ ಒಳ್ಳೆ ಡೀಲ್ ಸಿಕ್ಕಿತ್ತು. Main flight plus internal flights full cost forty ತೌಸಂಡಲ್ಲಿ ಆಗಿದೆ. ನೆಕ್ಸ್ಟ್ ಅಕಾಮಿಡೇಷನ್ ಕಾಸ್ಟ್ ಎಷ್ಟಾಗ್ತದೆ ಅಂತ ನೋಡೋಣ. ನೀವೇನಾದರೂ ನಾನು ಮೊದಲೇ ಹೇಳಿದಾಗೆ ಬಿಸ್ನೆಸ್ ಹೋಟೆಲ್ಸಲ್ಲೆಲ್ಲ ಉಳ್ಕೊಂಡ್ರೆ ಪರ್ ಡೇ ಕಾಸ್ಟ್ ಎರಡು ಜನರಿಗೆ ಅಪ್ರಾಕ್ಸಿಮೇಟ್ಲಿ ಸೆವೆನ್ ತೌಸಂಡ್ ಇನ್ ರುಪೀಸಿಂದ ಟೆನ್ ತೌಸಂಡ್ ರುಪೀಸ್ ಒಳಗಡೆ ಇರ್ತದೆ. ನಿಮ್ಗೇನಾದ್ರು ಸ್ವಲ್ಪ ದೊಡ್ಡ ರೂಮ್ಸ್ ಬೇಕು ಅಂತ ಹೇಳಿದರೆ ದೊಡ್ಡ ಹೋಟೆಲಲ್ಲಿ ಉಳ್ಕೋಬೇಕಾಗ್ತದೆ. ಆವಾಗ ನಿಮ್ಮ ಕಾಸ್ಟ್ ಅಪ್ರಾಕ್ಸಿಮೇಟ್ಲಿ ಫಿಫ್ಟೀನ್ ಥೌಸಂಡಿಂದ ಟ್ವೆಂಟಿ ತೌಸಂಡ್ ತನಕ ಇರ್ತದೆ ಎರಡು ಜನರಿಗೆ ಪ್ರತಿದಿನದ ಚಾರ್ಜ್. ಮತ್ತು ನೀವೇನಾದ್ರು ಏರ್ ಬಿ ಎನ್ ಬಿಗೆ ಹೋದರೆ ಅಪ್ರಾಕ್ಸಿಮೇಟ್ಲಿ ಎರಡು ಜನರಿಗೆ ಪರ್ ಡೇ ಕಾಸ್ಟ್ ಟ್ವೆಂಟಿ ಥೌಸಂಡಿಂದ ಟ್ವೆಂಟಿ ಫೈವ್ ಥೌಸಂಡ್ ತನಕ ಆಗ್ತದೆ. ಸೊ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್. ಮತ್ತು ನೀವೇನಾದ್ರು ಅಡ್ಜಸ್ಟ್ ಮಾಡ್ಕೋಬೋದು ಅಂತ ಹೇಳಿದರೆ ಬಿಸ್ನೆಸ್ ಹೋಟೆಲ್ ಬೆಸ್ಟ್. ಯಾಕಂತ ಹೇಳಿದರೆ business hotel usually metro station ಹತ್ತಿರ ಇರ್ತದೆ. ಸೊ ಹಾಗಾಗಿ ನಿಮಗೆ ಟ್ರಾವೆಲ್ ಕೂಡ ತುಂಬ ಈಸಿ ಆಗ್ತದೆ. ಮತ್ತು ನೀವು ಚೆರಿ ಬ್ಲಾಸಮ್ ಮತ್ತು ಆಟಮ್ ಸೀಸನ್ ಬಿಟ್ಟು ಬೇರೆ ಆಫ್ ಸೀಸನಲ್ಲಿ ಹೋಗ್ತೀರಂತ ಹೇಳಿದರೆ ನಿಮಗೆ ನಿಮ್ಮ ಅಕೊಮಡೇಷನ್ ಕಾಸ್ಟಲ್ಲಿ ಟ್ವೆಂಟಿಯಿಂದ ಥರ್ಟಿ ಪರ್ಸೆಂಟ್ ವರೆಗಿನ ರೇಟ್ ರಿಡಕ್ಷನ್ ಸಿಗ್ತದೆ. ಜಪಾನಲ್ಲಿ ಟ್ರಾವೆಲ್ ಹೇಗೆ ಮಾಡೋದು?
ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿ ಟ್ರಾವೆಲ್ ಮಾಡೋದು ಬೆಸ್ಟ್ ವೇ. ನೀವು ಎಲ್ಲಿ ಉಳ್ಕೊಂಡಿದ್ದೀರೋ ಅದ್ರ ಪ್ರಕಾರ ಬಸ್, ಟ್ರೈನ್, ಮೆಟ್ರೋ ಇಲ್ಲ ಟ್ರಾಮ್ ಯೂಸ್ ಮಾಡ್ಬೋದು. ಅದರದ್ದು ಪ್ರೈಸ್ ಡಿಸ್ಟೆನ್ಸ್ ಮತ್ತು ಲೊಕೇಶನ್ ಮೇಲೆ ಡಿಪೆಂಡ್ ಆಗ್ತದೆ. ನೀವು ಎಲ್ಲಿ ಉಳ್ಕೊಂಡಿದ್ದೀರೋ ಅಲ್ಲಿನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ವೆಬ್ಸೈಟಿಗೆ ಹೋಗಿ ಆನ್ಲೈನ್ ಕ್ಯಾಲ್ಕುಲೇಟರ್ಸ್ ಇರ್ತದೆ ಅದರಲ್ಲಿ, ಅದರಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ಕಾಸ್ಟ್ ಗೊತ್ತಾಗ್ತದೆ. ಮತ್ತು ನೀವೇನಾದ್ರು ಕ್ಯಾಬ್ ಬುಕ್ ಮಾಡಿ ಟ್ರಾವೆಲ್ ಮಾಡ್ತೀರಾ ಅಂತ ಹೇಳಿದರೆ ತುಂಬಾ ಎಕ್ಸ್ಪೆನ್ಸಿವ್. ಎರಡರಿಂದ ಎರಡು ಎರಡರಿಂದ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಲಿಕ್ಕೆ ನಿಮಗೆ almost two thousand to two thousand five hundred rupees charge ಆಗ್ತದೆ. ಸೊ ಬೆಟರ್ ಪಬ್ಲಿಕ್ ಟ್ರಾನ್ಸ್ಪೋರ್ಟೇ ಯೂಸ್ ಮಾಡಿ. ಜಪಾನಲ್ಲಿ ಸಿಮ್ ಕಾರ್ಡ್ದು ಏನು prices? Approximately one thousand eight hundred to two thousand ರುಪೀಸಲ್ಲಿ ನಿಮಗೆ ಟ್ವೆಂಟಿ ಜಿ ಬಿ ಡೇಟಾ ಸಿಗ್ತದೆ. ಒನ್ ಮಂತ್ ವ್ಯಾಲಿಡಿಟಿ ಇರ್ತದೆ ಅದರದ್ದು. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲ್ಯಾನ್ಸ್ ಇದೆ. ಇದು ಜಸ್ಟ್ ನಿಮಗೆ ಐಡಿಯಾ ಕೊಡಲಿಕ್ಕೋಸ್ಕರ ನಾನು ಹೇಳಿದ್ದು. ಜಪಾನಲ್ಲಿ ಪರ್ ಮೀಲ್ ಕಾಸ್ಟ್ ಎಷ್ಟಿರ್ತದೆ? ಜಪಾನಲ್ಲಿ ನೀವೇನಾದ್ರು ಕನ್ವೀನಿಯನ್ಸ್ ಸ್ಟೋರ್ಸಲ್ಲಿ ತಿನ್ ತಿಂತೀರಂತ ಹೇಳಿದರೆ ನಿಮ್ಮ ಕಾಸ್ಟ್ ತುಂಬಾ ಕಡಿಮೆ ಆಗ್ತದೆ. ಕನ್ವೀನಿಯನ್ಸ್ ಸ್ಟೋರ್ಸಲ್ಲೆಲ್ಲ ತುಂಬಾ ಒಳ್ಳೆ ಫುಡ್ ಸಿಗ್ತದೆ, ಕ್ವಾಲಿಟಿ ಫುಡ್. ಜಸ್ಟ್ ಗ ನೀವು ಮೈಕ್ರೋವೇವಲ್ಲಿಟ್ಟು ಬಿಸಿ ಮಾಡಿ ತಿನ್ಬೋದು. ಇನ್ಫ್ಯಾಕ್ಟ್ ಕನ್ವೀನಿಯನ್ಸ್ ಸ್ಟೋರ್ಸಲ್ಲೇ ಬಿಸಿ ಮಾಡಿ ಕೂಡ ಕೊಡ್ತಾರೆ. ಸೊ ನೀವೇನಾದ್ರು ಕನ್ವೀನಿಯನ್ಸ್ ಸ್ಟೋರ್ಸಲ್ಲಿ ತಿಂತೀರಂತ ಹೇಳಿದರೆ ಅಪ್ರಾಕ್ಸಿಮೇಟ್ಲಿ ಇನ್ನೂರರಿಂದ ಐನೂರು ರೂಪಾಯಿ per person per meal cost ಇರ್ತದೆ. ನೀವೇನಾದ್ರು ಹೋಟೆಲಿಗೆ ಹೋಗಿ ತಿಂತೀರಿ ಅಂತ ಹೇಳಿದರೆ ನಿಮ್ಮ ಕಾಸ್ಟ್ ಜಾಸ್ತಿ ಆಗ್ತದೆ. ಟೂರಿಸ್ಟ್ ಅಟ್ರಾಕ್ಷನ್ಸ್ಗೆಲ್ಲ ಹೋಗ್ಬೇಕಂತ ಹೇಳಿದರೆ ಎಷ್ಟು ದುಡ್ಡು ಖರ್ಚಾಗ್ತದೆ? ನೀವೇನಾದ್ರು ಯೂನಿವರ್ಸಲ್ ಸ್ಟುಡಿಯೋಸ್, ಟೀಮ್ ಲ್ಯಾಬ್ಸ್ ಇಂಥ ಜಾಗಕ್ಕೆಲ್ಲ ಹೋಗ್ತೀರಂತ ಹೇಳಿದರೆ ಮೊದಲೇ ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ನೀವು ಹೋಗೋ ಕೆಲವು ದಿನ ಮೊದಲೇ ಬುಕ್ ಮಾಡೋದು ಬೆಟರ್, because end ಮೊಮೆಂಟಲ್ಲಿ ನಿಮಗೆ ಟಿಕೆಟ್ ಸಿಕ್ಕೋದಿಲ್ಲ. ಮತ್ತು ಇದರ ಟಿಕೆಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರ್ತದೆ, ಫಿಕ್ಸ್ಡ್ ಪ್ರೈಸ್ ಇರ್ತದೆ, ಅದು ನೀವು ವೆಬ್ಸೈಟಿಗೆ ಹೋಗಿ ನೋಡ್ಬೋದು. ಅದನ್ನು ಬಿಟ್ಟು ನೀವು ಟೆಂಪಲ್ಸ್, ಶ್ರೈನ್ಸ್ ಇದಕ್ಕೆಲ್ಲ ಹೋಗ್ತೀರಂತ ಹೇಳಿದರೆ approximately hundred to two hundred rupees per person cost ಇರ್ತದೆ. ಅದು ಕೂಡ ಎಲ್ಲ ಟೆಂಪಲಲ್ಲಿ ಕಾಸ್ಟ್ ಇರೋದಿಲ್ಲ ನಿಮಗೆ. ಕೆಲವು ಟೆಂಪಲಲ್ಲಿ ನೀವು ಸೆಂಟ್ರಲ್ ಹಾಲಿಗೆ ಹೋಗೋದಿಲ್ಲ ಅಂತ ಹೇಳಿದ್ರೆ ನಿಮಗೆ ಎಂಟ್ರಿ ಫ್ರೀ ಇರ್ತದೆ. ಸೊ ನಿಮ್ಮ ಬಜೆಟ್ಗೆ ಜಾಸ್ತಿ ಏನು ಅಫೆಕ್ಟ್ ಆಗೋದಿಲ್ಲ. ಈ ಟ್ರಿಪ್ಪಲ್ಲಿ ದುಡ್ಡು ಹೇಗೆ ಸೇವ್ ಮಾಡ್ಬೋದು? ನೀವು ಬಿಸ್ನೆಸ್ ಹೋಟೆಲಲ್ಲೇ ರೂಮ್ ಬುಕ್ ಮಾಡಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿ, ಮತ್ತು ಲೋಕಲ್ ಫುಡ್ ಇದೆಯಲ್ಲ ಅದು ತಿನ್ನಿ, ಇಲ್ಲ ಕನ್ವೀನಿಯನ್ಸ್ ಸ್ಟೋರ್ಸಲ್ಲಿ ಹೋಗಿ ತಿನ್ನಿ. ಅದರಿಂದ ನೀವು ತುಂಬಾ ದುಡ್ಡು ಸೇವ್ ಮಾಡ್ಬೋದು. ಟ್ರಾವೆಲ್ ಪಾಸಸ್ ಇರ್ತದೆ. For example Osaka amazing pass, Japan rail pass, ಇಲ್ಲ ಲೋಕಲ್ ಮೆಟ್ರೋ ಪಾಸ್, ಇದೆಲ್ಲ ನೀವು ನಿಮಗೆ ಯಾವುದು ಕನ್ವೀನಿಯೆಂಟೋ ಅದನ್ನು ತಗೊಂಡ್ಬಿಟ್ಟು ಯೂಸ್ ಮಾಡಿ. ಇದರಿಂದ ನಿಮ್ಮ ಟ್ರಾವೆಲ್ ಕಾಸ್ಟ್ ಕೂಡ ತುಂಬಾ ಕಡಿಮೆ ಆಗ್ತದೆ. ಇನ್ನೊಂದು ಇಂಪಾರ್ಟೆಂಟ್ ಟಿಪ್ ಕೊಡ್ತಿದ್ದೇನೆ ನಿಮಗೆ. ನೀವೇನಾದರೂ ಚೆರಿ ಬ್ಲಾಸಮ್ ಇಲ್ಲ ಆಟಮ್ ಸೀಸನಲ್ಲಿ ಟ್ರಾವೆಲ್ ಮಾಡ್ತೀರಂತ ಹೇಳಿದರೆ ಬೆಟರ್ ಶೋಲ್ಡರ್ ಮಂತ್ಸಲ್ಲಿ ಟ್ರಾವೆಲ್ ಮಾಡಿ. ಅಂದರೆ ಮಾರ್ಚ್, ಮೇ ಅಥವಾ ಸೆಪ್ಟೆಂಬರಲ್ಲಿ ಟ್ರಾವೆಲ್ ಮಾಡಿ. ಸೊ that ಸೀಸನ್ನ ಬ್ಯೂಟಿ ಕೂಡ ನೀವು ನೋಡ್ಬೋದು, ಅದರ ಜೊತೆಗೆ ಸ್ವಲ್ಪ ಟೂರಿಸ್ಟನ್ನು ಅವಾಯ್ಡ್ ಮಾಡ್ಬೋದು. ನಾನು ನಿಮಗೆ ಡಿಸೆಂಬರಲ್ಲಿ ಎಷ್ಟು ಕ್ರೌಡ್ ಇರ್ತದಂತ ಆಲ್ರೆಡಿ ಹೇಳಿದ್ದೆ ಅಲ್ವಾ. ಅದ್ರ ಜೊತೆಗೆ ಜಪಾನ್ ಗೋಲ್ಡನ್ ವೀಕ್ ಅಂತ ಒಂದಿರ್ತದೆ, ಆ ಟೈಮಲ್ಲಿ ಕೂಡ ನೀವು ಟ್ರಾವೆಲ್ ಮಾಡಬೇಡಿ. ಆವಾಗ ಜಪಾನ್ನಲ್ಲಿ ಆಫೀಸರ್ಸ್ಗೆಲ್ಲ ಹಾಲಿಡೇ ಇರ್ತದೆ. ಸೊ ಹಾಗಾಗಿ ಡೊಮೆಸ್ಟಿಕ್ ಟ್ರಾವೆಲರ್ಸ್ ಕೂಡ ಜಾಸ್ತಿ ಇರ್ತಾರೆ. ಸೊ ಎಲ್ಲ ಕಡೆ ನಿಮಗೆ ಅವೈಲೇಬಿಲಿಟಿ ಇಶ್ಯೂ ಬರ್ಬೋದು, ಟಿಕೆಟ್ ಪ್ರೈಸ್ ತುಂಬ ಜಾಸ್ತಿ ಆಗ್ಬೋದು. ಸೊ ಬೆಟರ್ ಈ ಸೀಸನಲ್ಲಿ ನೀವು ಹೋಗೋದಿದ್ರೆ ಗೋಲ್ಡನ್ ವೀಕ್ ಕೂಡ ಅವಾಯ್ಡ್ ಮಾಡಿ. ನನ್ನ ಪ್ರಕಾರ ಜಪಾನ್ ಟ್ರಾವೆಲ್ ರಿಲೇಟೆಡ್ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಾನು ನಿಮಗೆ ಕೊಟ್ಟಿದ್ದೇನೆ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನೀವು ನನಗೆ ಕಾಮೆಂಟ್ಸಲ್ಲಿ ಕೇಳ್ಬೋದು. ಸೊ ಪ್ಲ್ಯಾನ್ ಮಾಡಿ ನಿಮ್ಮ ಜಪಾನ್ ಟ್ರಿಪ್. ನಾನು ನಿಮ್ಗೆ ಸಿಗ್ತೇನೆ ನೆಕ್ಸ್ಟ್ ಟ್ರಿಪ್ನ ವಿಡಿಯೋದೊಂದಿಗೆ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye.